ಹಾಲಕ್ಕಿ ಯೂತ್ ಕ್ಲಬ್ ಉತ್ತರ ಕನ್ನಡದ ವತಿಯಿಂದ ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ಫೆಬ್ರವರಿ 1ರ ಸಂಜೆ 7 ಗಂಟೆಗೆ ವೃಕ್ಷಮಾತೆ ಪದ್ಮಶ್ರೀ ತುಳಸಿ ಗೌಡರಿಗೆ ನುಡಿನಮನ ಮತ್ತು ಹಾಲಕ್ಕಿ ಚುಂಚಾದ್ರಿ ಕಪ್ 2025ರ ಕಾರ್ಯಕ್ರಮ ನಡೆಯಲಿದೆ ಎಂದು ಹಾಲಕ್ಕಿ ಯೂತ್ ಕ್ಲಬ್ ಅಧ್ಯಕ್ಷ ವಿನಾಯಕ್ ಗೌಡ ತಿಳಿಸಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮೂರನೇ ವರ್ಷದ ಉತ್ತರ ಕನ್ನಡ ಹಾಲಕ್ಕಿ ಸಮಾಜದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಹಾಲಕ್ಕಿ ಚುಂಚಾದ್ರಿ ಕಪ್ 2025ರ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾಹಿತಿ ನೀಡಿದ ಹಾಲಕ್ಕಿ ಯೂತ್ ಕ್ಲಬ್ ಅಧ್ಯಕ್ಷ ವಿನಾಯಕ ಗೌಡರು, ಶ್ರೀ ಆದಿಚುಂಚನಗಿರಿ ಮಿರ್ಜಾನ ಶಾಖಾ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ವೃಕ್ಷಮಾತೆ ಪದ್ಮಶ್ರೀ ಶ್ರೀ ತುಳಸಿ ಗೌಡರಿಗೆ ನುಡಿನಮನ ನಡೆಯಲಿದೆ. ಪರಿಸರ ಸಂರಕ್ಷಣೆ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಸಲ್ಲಿಸಿದ ಗಣ್ಯರಿಗೆ ವೃಕ್ಷರತ್ನ ತುಳಸಿ ಪ್ರಶಸ್ತಿ ಪ್ರದಾನ ಮತ್ತು ಹಾಲಕ್ಕಿ ಸಮಾಜದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಪದ್ಮಶ್ರೀ ತುಳಸಿಗೌಡರ ಸ್ಮರಣಾರ್ಥವಾಗಿ ಚಿತ್ರಕಲಾ ಮತ್ತು ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ ನಡೆಯಲಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ದಿನಕರ್ ಶೆಟ್ಟಿ ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನು ಹಾಲಕ್ಕಿ ಯೂತ್ ಕ್ಲಬ್ ಅಧ್ಯಕ್ಷರಾದ ವಿನಾಯಕ ಗೌಡ ವಹಿಸಲಿದ್ದಾರೆ. ವೃಕ್ಷರತ್ನ ತುಳಸಿ ಪ್ರಶಸ್ತಿ ಪ್ರದಾನವನ್ನು ಶ್ರೀ ಕ್ಷೇತ್ರ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವಸ್ಥಾನದ ಅನುವಂಶೀಯ ಮುಖ್ಯ ಅರ್ಚಕರಾದ ರಾಜಗೋಪಾಲ ಅಡಿ ಗುರೂಜಿ ನಡೆಸಿಕೊಡಲಿದ್ದಾರೆ. ಅಂಕಣ ಉದ್ಘಾಟನೆಯನ್ನು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಬಿಜೆಪಿ ಮುಖಂಡ ಮತ್ತು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ, ಸೇಫ್ ಸ್ಟಾರ್ ಸೌಹಾರ್ದ ಸಹಕಾರಿ ಅಧ್ಯಕ್ಷ ಜಿಜಿ ಶಂಕರ್, ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಹನುಮಂತಗೌಡ, ಹಾಲಕ್ಕಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಡಿಂಗಾಗೌಡ, ಸಿರಸಿ ಸಿಸಿಎಫ್ ವಸಂತ ರೆಡ್ಡಿ ಸೇರಿದಂತೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಹಾಲಕ್ಕಿ ಸಮಾಜದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಆಯ್ದ ಎಂಟು ತಂಡಗಳಿಂದ ರೋಚಕ ಪಂದ್ಯಾವಳಿ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿದರು.
ಹಾಲಕ್ಕಿ ಯೂತ್ ಕ್ಲಬ್ ಆಶ್ರಯದಲ್ಲಿ ಇದೇ ಶನಿವಾರ ಫೆಬ್ರವರಿ 1ರಂದು ಕುಮಟಾದ ಮಣ್ಕಿ ಮೈದಾನದಲ್ಲಿ ತುಳಸಿ ನಮನ ಮತ್ತು ಹಾಲಕ್ಕಿ ಚುಂಚಾದ್ರಿ ಕಪ್ 2025 ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ತುಳಸಿ ನಮನ ವಿಶೇಷವಾಗಿ ವೃಕ್ಷಮಾತೆ ಪದ್ಮಶ್ರೀ ತುಳಸಿ ಗೌಡರಿಗೆ ಒಂದು ಗೌರವಪೂರ್ವಕವಾಗಿ ನುಡಿ ನಮನ ಕಾರ್ಯಕ್ರಮ ಆಗಿರುತ್ತೆ. ದೇಶದ ಆಸ್ತಿ ಹಾಗೂ ಸಮಾಜದ ಆಸ್ತಿ ತುಳಸಿ ಗೌಡರಿಗೆ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಹಾಲಕ್ಕಿ ಯೂತ್ ಕ್ಲಬ್ ವತಿಯಿಂದ ನಡೀತಾ ಇದೆ. ಅದರ ಜೊತೆಗೆ ನಮ್ಮ ವಾರ್ಷಿಕ ಕಾರ್ಯಕ್ರಮ ಹಾಲಕ್ಕಿ ಚುಂಚಾದ್ರಿ ಕಪ್ 2025 ಇದೇ ಸಂದರ್ಭದಲ್ಲಿ ಮನ್ಕಿ ಮೈದಾನದಲ್ಲಿ ನಡೆಯಲಿದೆ. ಒಂದು ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಹಾಲಕ್ಕಿ ಜನಾಂಗಕ್ಕೆ ಸೇರಿರುವಂತಹ ಯುವಕರ ಎಂಟು ತಂಡಗಳ ಒಂದು IPL ಮಾದರಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ. ತುಳಸಿ ನಮನ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಮಿರ್ಜಾನ್ ಶಾಖಾ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ವಹಿಸ್ತಾರೆ. ಕಾರ್ಯಕ್ರಮದ ಉದ್ಘಾಟಕರು ಕುಮಟಾ ಹೊನ್ನಾವರ ಕ್ಷೇತ್ರದ ಶಾಸಕರಾದ ಶ್ರೀ ದಿನಕರ್ ಶೆಟ್ಟಿ ಅವರು ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ವೃಕ್ಷ ರತ್ನ ತುಳಸಿ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಪರಿಸರ ಸಂರಕ್ಷಣೆ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಸಲ್ಲಿಸಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಪ್ರಶಸ್ತಿ ತುಳಸಜ್ಜಿಯವರ ಹೆಸರಲ್ಲಿ ನಾವು ನೀಡ್ತಾ ಇದ್ದೀವಿ. ಸೊ ಈ ಪ್ರಶಸ್ತಿಯನ್ನು ಶ್ರೀ ರಾಜಗೋಪಾಲ್ ಅಡಿ ಗೋಕರ್ಣ ಅವರು ಪ್ರದಾನ ಮಾಡಲಿದ್ದಾರೆ. ಅದ್ರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಪ್ರದೀಪ್ ನಾಯ್ಕ್ ಅವರು ಗೋಕರ್ಣ ಒಂದು ಹಾಲಕ್ಕಿ ಚುಂಚಾದ್ರಿ ಕಪ್ನ ಒಂದು ಅಂಕಣ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಜಿ.ಜಿ. ಶಂಕರ್ ಅವರು ಹೊನ್ನಾವರ್, ಮಂಜುನಾಥ್ ನಾಯ್ಕ್ ಅವರು, ಭಾಸ್ಕರ್ ಪಡ್ಗಾರ್ ಅವರು ಹಾಗೂ ನಮ್ಮ ಜಿಲ್ಲಾ ಹಾಲಕ್ಕಿ ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಹನುಮಂತ್ ಗೌಡರು, ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಡಿಂಗಾ ಗೌಡರು, ಕುಮಟಾ ಹೊನ್ನಾವರ್ ಸಂಘ ಹಾಲಕ್ಕಿ ಸಂಘದ ಅಧ್ಯಕ್ಷರಾದ ಗೋವಿಂದ ಗೌಡರು, ರವಿಕುಮಾರ್ ಶೆಟ್ಟಿ ಅವರು, ಸೂರಜ್ ನಾಯ್ಕ್ ಸೋನಿ ಅವರು, ಶಿವಾನಂದ್ ಹೆಗ್ಡೆ ಅವರು ಹಾಗೂ ಎಸ್.ಡಿ. ಗೌಡರು, ನಿವೃತ್ತ ಶಿಕ್ಷಕರು ಅಘನಾಶಿನಿ ಅವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ, ತುಳಸಿ ನಮನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅರಣ್ಯ ಇಲಾಖೆ ವತಿಯಿಂದ ಉತ್ತರ ಕನ್ನಡ ಜಿಲ್ಲೆಯ CFO Vasant Reddy sir ಅವರು ಆಗಮಿಸ್ತಾ ಇದ್ದಾರೆ. ಹಾಗೂ ಕಾರವಾರ ವಲಯದ DFO ಆಗಿರುವಂತಹ ರವಿಶಂಕರ್ ಸರ್ ಅವರು, ಹೊನ್ನಾವರ ವಲಯದ DFO ಆಗಿರುವಂತಹ ಯೋಗೇಶ್ CK sir ಅವರು, ಶ್ರೀಪಾದ್ ಶೆಟ್ಟಿ ಅವರು, ಲೇಖಕರು, ಸಾಹಿತಿಗಳು ಮತ್ತು ತುಳಸಜ್ಜಿಯವರ ಮಗ ಸುಬ್ರಾಯ್ ಗೋವಿಂದ ಗೌಡ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ವೃಕ್ಷ ರತ್ನ ತುಳಸಿ ಪ್ರಶಸ್ತಿ ಏನು ಪರಿಸರ ಸಂರಕ್ಷಣೆ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಸಲ್ಲಿಸಿರೋರಿಗೆ ನೀಡಲಿಕ್ಕೆ ತೀರ್ಮಾನಿಸಿದ್ದೀವಿ. ಸೊ ಈ ಸಾಲಿನ ವೃಕ್ಷರತ್ನ ಪ್ರಶಸ್ತಿಯ, ತುಳಸಿ ಪ್ರಶಸ್ತಿಯನ್ನು ನಾವು ಶ್ರೀ ಜಟ್ಟಿ ತಿಪ್ಪಯ್ಯ ನಾಯ್ಕ್ ಅವರಿಗೆ ನೀಡ್ತಾ ಇದ್ದೀವಿ. 33 ವರ್ಷಗಳ ಕಾಲ ಅವರು ಈ ಒಂದು ಕ್ಷೇತ್ರದಲ್ಲಿ ತಮ್ಮ ಅಮೂಲ್ಯವಾದ ಸೇವೆಯನ್ನು ನೀಡಿದ್ದಾರೆ. ಸೊ ಅವರ ಸೇವೆಯನ್ನು ಗೌರವಿಸುವ ಲೆಕ್ಕದಲ್ಲಿ ನಾವು ಈ ಒಂದು ಪ್ರಶಸ್ತಿಯನ್ನು ಅವರನ್ನು ನೀಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಹಾಲಕ್ಕಿ ಸಮಾಜದ ಸಾಧಕರಾಗಿರುವಂತಹ ಶ್ರೀ ಮಹಾದೇವ ಗೌಡರು, ರಾಜ್ಯ ಪ್ರಶಸ್ತಿ ವಿಜೇತರು, ಶಿಕ್ಷಕರು ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾಗಿರುವಂತಹ ಕ್ರೀಡಾಪಟುಗಳು, ಅದ್ರ ಜೊತೆಗೆ ಹಲವಾರು ವರ್ಷಗಳಿಂದ ನಾಟಿ ವೈದ್ಯ ಕ್ಷೇತ್ರದಲ್ಲಿ ವಿಶೇಷ ಸೇವೆ ಸಲ್ಲಿಸಿರುವಂತಹ ನಮ್ಮ ಸೇಸು ಗೌಡ ಅವ್ರಿಗೂ, ತೋಡೂರು ಅವ್ರಿಗೂ ನಾವು ಒಂದು ಸನ್ಮಾನ ಮಾಡ್ತಾ ಇದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲರೂ
ಸುದ್ದಿಗೋಷ್ಠಿಯಲ್ಲಿ ಹಾಲಕ್ಕಿ ಯೂತ್ ಕ್ಲಬ್ ಉಪಾಧ್ಯಕ್ಷ ಹರೀಶ್ ಗೌಡ, ಕಾರ್ಯದರ್ಶಿ ದೇವಿದಾಸ್ ಗೌಡ, ಖಜಾಂಚಿ ಮಾರುತಿ ಗೌಡ, ಸದಸ್ಯರಾದ ರಮೇಶ್ ಗೌಡ, ಲೋಕೇಶ್ ಗೌಡ, ನಾಗರಾಜ್ ಗೌಡ, ವಾಸು ಗೌಡ, ಪ್ರಹ್ಲಾದ್ ಗೌಡ ಇದ್ದರು. Canara Plus News, Kumta.